ಆದಿ ಜಗದ್ಗುರು ಶ್ರೀ ಶಿವರಾತ್ರಿ ಶಿವಯೋಗಿಗಳವರ ಜಾತ್ರಾ ಮಹೋತ್ಸವವು ವರುಣಾ ವಿಧಾನಸಭಾ ಕ್ಷೇತ್ರದ ಸುತ್ತೂರು ಕ್ಷೇತ್ರದಲ್ಲಿ ಜನವರಿ 26 ರಿಂದ 31 ರವರೆಗೆ ಜರುಗಲಿದ್ದು, ಸಿದ್ಧತಾ ಕಾರ್ಯಗಳು ಭರದಿಂದ ಸಾಗಿದೆ. ಮೈಸೂರು ಜಿಲ್ಲೆ ವರುಣಾ ವಿಧಾನಸಭಾ ಕ್ಷೇತ್ರದಲ್ಲಿ ಬರುವ ಸುತ್ತೂರು ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಶಿವಯೋಗಿಗಳವರ ಸಸಶ್ರೀ ಸುತ್ತೂರು ಕ್ಷೇತ್ರವನ್ನು ತಮ್ಮ ತಪಸ್ಸಿದ್ಧಿಯಿಂದ ಜಾಗೃತ ಧರ್ಮಕ್ಷೇತ್ರವನ್ನಾಗಿ ನೆಲೆಗೊಳಿಸಿದ್ದಾರೆ. ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರಿಂದ ಸ್ಥಾಪಿತವಾದ ಜೆಎಸ್ಎಸ್ ಮಹಾವಿದ್ಯಾಪೀಠ ಹಾಗೂ ಇದರ ಅಂಗಸಂಸ್ಥೆಗಳ ಮೂಲಕ ದೇಶ ವಿದೇಶಗಳಲ್ಲಿ ಧರ್ಮ, ಸಂಸ್ಕೃತಿ, ಶಿಕ್ಷಣ, ಆರೋಗ್ಯ, ಕೃಷಿ, ಗ್ರಾಮೀಣಾಭಿವೃದ್ಧಿ, ಸಮಾಜ ಸುಧಾರಣೆ ಮುಂತಾದ ಕ್ಷೇತ್ರಗಳಲ್ಲಿ ನಿರಂತರವಾಗಿ ಸೇವಾ ಕಾರ್ಯಗಳು ನಡೆಯುತ್ತಿವೆ. ಆದಿ ಜಗದ್ಗುರುಗಳ ಜಾತ್ರಾ ಮಹೋತ್ಸವವು ಪ್ರತಿ ವರ್ಷ ಪುಷ್ಯ ಬಹುಳ ದ್ವಾದಶಿಯಂದು ಪ್ರಾರಂಭಗೊಂಡು ಮಾಘ ಶುದ್ಧ ಬಿದಿಗ್ರಿಯವರೆಗೆ 6 ದಿನಗಳ ಕಾಲ ನೆರವೇರುತ್ತದೆ. ಮಾಸ ಶಿವರಾತ್ರಿಯಂದು ರಥೋತ್ಸವ ಹಾಗೂ ಮಾಘ ಶುದ್ಧ ಪಾಡ್ಯಮಿಯಂದು ತೆಪ್ಪೋತ್ಸವ ಜರುಗುತ್ತವೆ. ಈ ಸಂಭ್ರಮದ ಜಾತ್ರೆಯಲ್ಲಿ ಜನತೆಯ ಸರ್ವಾಂಗೀಣ ಪ್ರಗತಿಗೆ ಪೂರಕವಾದ ಹಲವಾರು ವೈವಿಧ್ಯಪೂರ್ಣ ಕಾರ್ಯಕ್ರಮಗಳು ನಡೆಯುತ್ತವೆ. ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಶಿವಯೋಗಿಗಳವರ ಜಾತ್ರಾ ಮಹೋತ್ಸವವು ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯಲಿದೆ ಎಂದು ಜೆಎಸ್ಎಸ್ ಮಹಾವಿದ್ಯಾಪೀಠದ ಕಾರ್ಯದರ್ಶಿಗಳಾದ ಎಸ್ಪಿ ಮಂಜುನಾಥ್, ಆಡಳಿತಾಧಿಕಾರಿಗಳಾದ ಎಸ್ಪಿ ಉದಯ್ ಕುಮಾರ್, ಕಾರ್ಯದರ್ಶಿಗಳಾದ ಶಿವಕುಮಾರ್ ಸ್ವಾಮಿ ಮತ್ತು ಬುಕ್ಕಳ್ಳಿ ಸುಬ್ಬಪ್ಪ ಮಾಹಿತಿ ಹಂಚಿಕೊಂಡರು.
ಕ್ರೀಡೆಯಾದಂಥ ಕುಸ್ತಿ ಇದು ತಮ್ಮೆಲ್ಲರಿಗೂ ಗೊತ್ತು, ಬಹಳ ಪ್ರಸಿದ್ಧವಾದದ್ದು. ಇದು 30ನೇ ತಾರೀಕು ಇಲ್ಲಿ ಕುಸ್ತಿ ಕಾರ್ಯಕ್ರಮ ಇದೆ. ಅದರದ ವಿವರಗಳನ್ನ ತಮ್ಮ ಫೋಲ್ಡರ್ಗೆಲ್ಲ ಕೊಟ್ಟಿದ್ದೀವಿ. ಹಾಗೆಯೇ ನಮ್ಮ ಜಾತ್ರಾ ಸಂದರ್ಭದಲ್ಲಿ ಪ್ರತಿದಿನ ಬೆಳಗ್ಗೆ ಮತ್ತು ಸಾಯಂಕಾಲ ಗದ್ದಿಗೆ ಆವರಣದಲ್ಲಿ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಈ ಎಲ್ಲ ಕಾರ್ಯಕ್ರಮಗಳು ಮತ್ತು ಏನಿಲ್ಲಿ ಬೇರೆ ಬೇರೆ ಕಾರ್ಯಕ್ರಮ ಎಲ್ಲರ ಸಹಕಾರದಿಂದ, ಸಾರ್ವಜನಿಕರ ಸಹಕಾರ, ಸಂಘ ಸಂಸ್ಥೆಗಳ ಸಹಕಾರ, ಸರ್ಕಾರ, ಜನಪ್ರತಿನಿಧಿಗಳು, ಶಾಸಕರು, ಹೀಗೆ ಮಂತ್ರಿ ಮಹೋದಯರು ಎಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಇನ್ವಿಟೇಷನಲ್ಲಿ ತುಂಬ ಡೀಟೇಲ್ ಆಗಿ ಇಲ್ಲಿ ಬರುವಂತಹ ಸ್ವಾಮೀಜಿಗಳ ವಿವರಗಳು, ಮಂತ್ರಿಗಳು, ಬೇರೆ ಬೇರೆ ಸಾಹಿತಿಗಳು ಎಲ್ಲ ವಿವರಗಳನ್ನ ತಮಗೆ ಈಗಾಗಲೇ ಒದಗಿಸಿದ್ದೀವಿ. ಈ ಎಲ್ಲ ಕಾರ್ಯಕ್ರಮಗಳು ನಮ್ಮ ಜಗದ್ಗುರುಗಳಾದಂಥ ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಆಶೀರ್ವಾದದಿಂದ 6 ದಿನಗಳು ನಡೆಯುತ್ತವೆ. ಹೀಗೆ ಮತ್ತೊಂದು ಪ್ರಮುಖವಾದಂಥ ಅಂಶ ನಮ್ಮಲ್ಲಿ ನಡೆಯುವಂಥ ತೆಪ್ಪೋತ್ಸವ. ಇದು ಬಹಳ ಆಕರ್ಷಣೀಯವಾಗಿ ನಡೆಯುವಂಥದ್ದು. ಬಾಣ ಬಿರುಸುಗಳ ಒಂದು ಆಕರ್ಷಣೆ ತುಂಬ ಇರ್ತದೆ. ಹೀಗೆ ಮತ್ತೆ ನಮ್ಮದು ಸಾಮೂಹಿಕ ವಿವಾಹ ಸುಮಾರು ಇಲ್ಲಿವರೆಗೆ 3700 ಜೋಡಿಗಳು ಇಲ್ಲಿ ಜೊತೆಯಾಗಿ ಸುಖ ಸಂಸಾರವನ್ನು ಮಾಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಹಾಗೆ ಈ ವರ್ಷ ಸುಮಾರು 155 ಜೊತೆಗಳಿಗಾಗಲೇ ಇಲ್ಲಿ ಬಂದಿದ್ದಾರೆ. ಅವ್ರಿಗೆಲ್ಲ ಸರಳ ವಿವಾಹದಲ್ಲಿ ತುಂಬ ಅರ್ಥಪೂರ್ಣವಾಗಿ ವಿವಾಹ ಮಹೋತ್ಸವವನ್ನು ನಾವು ಮಾಡಿಕೊಡ್ತಾ ಇರೋದನ್ನು ತಾವೆಲ್ಲ ನೋಡ್ತೀರಿ. ಇಲ್ಲಿ ಸಾಮೂಹಿಕ ವಿವಾಹದಲ್ಲಿ ಯಾವುದೇ ಜಾತಿ ಭೇದವಿಲ್ಲದೆ ಎಲ್ಲರೂ ಬಂದು ಇಲ್ಲಿ ಭಾಗವಹಿಸಿ ಸತಿಪತಿಗಳಾಗಬಹುದನ್ನು ತಾವು ನೋಡ್ತಾ ಇದ್ದೀರಿ. ಜೊತೆಗೆ ಇಲ್ಲಿ ಸರ್ಕಾರದ ವತಿಯಿಂದ ಬರಬಹುದಾದಂತಹ ಎಲ್ಲ ಪ್ರಯೋಜನಗಳನ್ನು ಅವ್ರಿಗೆ ಸಿಗಲಿ ಅನ್ನೋ ದೃಷ್ಟಿಯಿಂದ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಅವರಿಗೆ ರಿಜಿಸ್ಟರ್ ಮಾಡಿಕೊಳ್ಳುವಂಥ ವ್ಯವಸ್ಥೆಯನ್ನು ಸಹ ಮಾಡಿದ್ದೀವಿ. ಮತ್ತೊಂದು ಆಕರ್ಷಣೆ ಆದದ್ದು ಭಜನಾ ಮೇಳ. ಈಗಾಗಲೇ ಸುಮಾರು 700 ತಂಡಗಳು ಕರ್ನಾಟಕದ ವಿವಿಧ ಸ್ಥಳಗಳಿಂದ ಹಾಗೂ ಮಹಾರಾಷ್ಟ್ರ, ಕೇರಳ, ತಮಿಳುನಾಡು ಈ ಭಾಗಗಳಿಂದಲೂ ನಮಗೆ ಬಂದಿವೆ. ಇನ್ನೂ ಸುಮಾರು ಒಂದು 100 ತಂಡಗಳು ಭಾಗವಹಿಸುವಂಥ ನಿರೀಕ್ಷೆ ಇದೆ. ಇಲ್ಲಿ ಮಹಿಳೆಯರು, ಪುರುಷರು ಹಾಗೂ ಮಕ್ಕಳ ಒಂದು ವಿಭಾಗದಿಂದ ಸುಮಾರು ಸಾವಿರಾರು ಜನ ಈ ತಂಡದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದರೆಲ್ಲರ ಜೊತೆಗೆ ನಮ್ಮ ಮಹಾದಾಸೋಹದ ತಾವೆಲ್ಲ ಈಗ ನೋಡಿ ಬಂದ್ರಿ. ದೊಡ್ಡ ಆವರಣ, ದೊಡ್ಡ ಕಾರ್ಯಕ್ರಮ, ನಮ್ಮ ಜೊತೆಲಿ ಅದು ಒಂದು ಮುಖ್ಯ ಆಕರ್ಷಣೆ. ಸುಮಾರು 6 ದಿನಗಳ ಕಾಲ, ಜೊತೆಗೆ ಹಿಂದೆ ಒಂದಿನ ಸೇರಿಸಿದ್ರೆ 25ನೇ ತಾರೀಕಿಂದ ಇಲ್ಲಿ ಮಹಾದಾಸೋಹ ಬಂದ ಎಲ್ಲ ಭಕ್ತರಿಗೆ 3 ವೇಳೆ, ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಇಲ್ಲಿ ಪ್ರಸಾದದ ವ್ಯವಸ್ಥೆ ಇರ್ತದೆ. ಇದಕ್ಕೆ ಟೈಮಿಂಗ್ಸ್ ಇಲ್ಲ. ಬೆಳಿಗ್ಗೆ ಶುರುವಾದರೆ ನಾವು ಕೆಲವು ದಿನ ಕ್ಲೋಸ್ ಮಾಡೋದೇ ರಾತ್ರಿ 10:30 11 ಗಂಟೆ ಆಗ್ತದೆ. ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದದ ವಿನಿಯೋಗ ನಡೀತಾ ಇರುತ್ತೆ. ಹಾಗೆ ಈ ಪ್ರಸಾದ ಮಹಾದಾಸೋಹದ ಎದುರುಗಡೆ ಕುಟೀರ ಹಾಕಿಸ್ತಾ ಇದ್ದೀವಿ. ನಮ್ಮಲ್ಲಿ ಇಲ್ಲಿ ವಾಸ್ತವ್ಯ ಮಾಡಲು ಬರುವಂಥ ಎಲ್ಲ ಭಕ್ತಾದಿಗಳಿಗೆ ಇಲ್ಲಿ ನಾವು ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಇದು ನಮ್ಮ ಶಾಲಾ ಕಟ್ಟಡ ಆಗ್ಬೋದು, ಸ್ಕೂಲ್ ಕಟ್ಟಡ ಆಗ್ಬೋದು. ಇಲ್ಲಿ ಟೆಂಪ್ರವರಿ ತಾತ್ಕಾಲಿಕ ಕುಟೀರಗಳನ್ನ ಹಾಕಿಸ್ತಾ ಇದ್ದೀವಿ. ಅವ್ರಿಗೂ ಎಲ್ಲ ರೀತಿಯ ಸ್ನಾನದ ಮನೆ, ಶೌಚಾಲಯ ಎಲ್ಲ ವ್ಯವಸ್ಥೆಯನ್ನು ನಾವೆಲ್ರಿಗೂ ಮಾಡ್ತಾ ಇದ್ದೀವಿ. ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ತಾವಿಲ್ಲಿ ಬಂದು ನೋಡಿ ಜಾತ್ರೆಯಲ್ಲಿ ತಾವು ಇದನ್ನೆಲ್ಲ ರೆಕಾರ್ಡ್ ಮಾಡಿ ಪ್ರತಿದಿನ ನಮ್ಮ ನಾಗರಿಕರಿಗೆ, ನಮ್ಮ ಸುತ್ತಮುತ್ತಲ.